ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ, ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಆ, ನಾಡ ಹಬ್ಬ Dasara ಎರಡು ಸಾವಿರದ ಇಪ್ಪತ್ತೈದರ ಅಂಗವಾಗಿ ಮೊದಲೇ ತಂಡದಲ್ಲಿ ಆಗಮಿಸಿರ್ತಕ್ಕಂಥ ಆನೆಗಳಿಗೆ ಸೊ ನಾವು ಇವತ್ತು ತೂಕ ಪರೀಕ್ಷೆಯನ್ನು ಮಾಡಿದ್ದೀವಿ. ಆ ತೂಕ ಪರೀಕ್ಷೆ ಈ ಥರ ಇರುತ್ತೆ. ಅಭಿಮನ್ಯು ಐದು ಸಾವಿರದ ಮುನ್ನೂರ ಅರವತ್ತು ಕೆ ಜಿಯನ್ನು ಭಾರವನ್ನು ಹೊಂದಿದ್ದಾನೆ. ತದನಂತರ ಏಕಲವ್ಯ ಐದು ಸಾವಿರದ ಮುನ್ನೂರ ಐದು ಕೆ ಜಿಯನ್ನು ಹೊಂದಿದ್ದಾನೆ. ಲಕ್ಷ್ಮಿ ಮೂರು ಸಾವಿರದ ಏಳ್ನೂರ ಮೂವತ್ತೈದು ಕೆ ಜಿ, ಮಹೇಂದ್ರ ಐದು ಸಾವಿರದ ನೂರ ಇಪ್ಪತ್ತು ಕೆ ಜಿ, ಭೀಮಾ ಐದು ಸಾವಿರದ ನಾನ್ನೂರ ಅರವತ್ತು ಕೆ ಜಿ, ಕಂಜನ್ನು ನಾಲ್ಕು ನಾಲ್ಕು ಸಾವಿರದ ಎಂಟುನೂರ ಎಂಬತ್ತು ಕೆ ಜಿ, ಕಾವೇರಿ ಮೂರು ಸಾವಿರದ ಹತ್ತು ಕೆ ಜಿ, ಧನಂಜಯ ಐದು ಸಾವಿರದ ಮುನ್ನೂರ ಹತ್ತು ಕೆ ಜಿ, ಪ್ರಶಾಂತ ಐದು ಸಾವಿರದ ನೂರ ಹತ್ತು ಕೆ ಜಿ. ಸೊ ಈ ಥರ ಆ, ಎಲ್ಲ ಭಾರವನ್ನು ನಾವು ಹೇಳಿದ್ದೀವಿ. ಬಟ್ ಏನಂತಂದರೆ ಎಲ್ಲ ಆನೆಗಳು ಹೆಲ್ದಿ ಆಗಿದ್ದಾವೆ. ಈ ಸಲ ತೂಕ ಚೆನ್ನಾಗೇ ಇದೆ. ನಾವೇನು ಅಂದರೆ ಏರ್ಸೋ ಅಷ್ಟು ಏನೋ ಇದು ಇಲ್ಲ. ಹಾಗಾಗಿ ತುಂಬ ಆರೋಗ್ಯವಾಗಿದ್ದಾವೆ ಎಲ್ಲ ಆನೆಗಳು. ಎಲ್ಲ ಆನೆಗಳ ಆರೋಗ್ಯ ತುಂಬ ಚೆನ್ನಾಗಿದೆ. ಸೊ ಯಾವುದೂ ತೊಂದರೆ ಇಲ್ಲ. ಯಾಕಂದರೆ ಈಗ ನಾವು ತೂಕದ ಮೇಲೆ ನಾವು ಹೇಳ್ಬೋದು ಎಲ್ಲ ಫೈವ್ ತೌಸಂಡ್ ಆಸುಪಾಸದಲ್ಲಿದೆ ಅಂತಂದರೆ ಸೊ ಒಳ್ಳೆಯ ಅದು. ಲಾಸ್ಟ್ ಟೈಮ್ ನಾವು ಕಳಿಸ್ಕೊಡುವಾಗ ಕೂಡ ಅಷ್ಟೇ ಇತ್ತು. ಸೊ ಈಗ ಅದೇ ವೆಯ್ಟ್ ಮೇಂಟೈನ್ ಆಗಿದೆ. ಅದಕ್ಕೆ
ಆನೆಗಳಿಗೆ ತೂಕ ಪರೀಕ್ಷೆ ಮಾಡುವಂತ ಉದ್ದೇಶ ಏನು ಸರ್?
ತೂಕ ಪರೀಕ್ಷೆ ಮಾಡೋ ಉದ್ದೇಶ ಅದರ ಹೆಲ್ತನ್ನು ಚೆಕ್ ಮಾಡುವಂಥ ಉದ್ದೇಶ ಇದು. ಆ, ತೂಕದ ಮೇಲೆ ಓಕೆ ಅದು ಗಟ್ಟಿಯಾಗಿದೆ ಅಥವಾ ಏನಾದರೂ ಇನ್ನೂ ತೂಕ ಹೆಚ್ಚಿಸಬೇಕಾ ಅನ್ನೋ ಉದ್ರ ಉದ್ದೇಶದಿಂದ ಸ್ಟೆಮಿನಾ ಹೆಚ್ಚಿಸುವ ಸಲುವಾಗಿ ಅದನ್ನು ನಾವು ಚೆಕ್ ಮಾಡ್ತೀವಿ.
ವಿಶೇಷ ಆಹಾರಗಳು ಎಷ್ಟು ಪ್ರಮಾಣದಲ್ಲಿ ಕೊಡಬೇಕು ಅಂತ ಆಹಾರದ ಪ್ರಮಾಣ ನಿಗದಿ ಆಗುತ್ತಾ?
ಹೌದು, ಅಂದರೆ ಇವತ್ತು ಎಲ್ಲ ವೆಟರ್ನರಿ ಡಾಕ್ಟರ್ಸ್ ಒಂದು ಮೀಟಿಂಗು ಇದೆ ನಮಗೆ. ಇವತ್ತೇನೆಂದರೆ ಅದರ ಡಯಟ್ ಚಾರ್ಟನ್ನ ಈ ವೇಟ್ ಮೇಲೆ ಇಟ್ಕೊಂಡು ನಾವು ಡಯಟ್ ಚಾರ್ಟನ್ನು ಪ್ರಿಪೇರ್ ಮಾಡ್ತೀವಿ. ಯಾವ ಆನೆಗೆ ಏನು, ಯಾವ ಆನೆಗೆ ಎಷ್ಟು ಪ್ರಮಾಣದಲ್ಲಿ ಯಾವ ಆಹಾರವನ್ನು ನೀಡಬೇಕು, ಪ್ರೋಟೀನ್ ಎಷ್ಟು ನೀಡಬೇಕು, ಕಾರ್ಬೋಹೈಡ್ರೇಟ್ ಎಷ್ಟು ನೀಡಬೇಕು, ಬ್ರಾಂಚ್ ಪೌಡರ್ಸ್ ಎಷ್ಟು ನೀಡಬೇಕು, ಹುಲ್ಲನ್ನು ಎಷ್ಟು ಪ್ರಮಾಣದಲ್ಲಿ ಕೊಡಬೇಕು ಅಂತೇಳಿ ಇವತ್ತು ಮೀಟಿಂಗಲ್ಲಿ ನಾವು ಈ ವೇಟ್ ಮೇಲೇ ನಾವು ಡಿಸೈಡ್ ಮಾಡ್ತೀವಿ.
ತಾಲೀಮು ಯಾವ ರೀತಿ ನಡೀತದೆ?
ಆ, ಇವತ್ತು ತೂಕ ಆಯಿತು. ಇವ ನಾಳೆಯಿಂದ ಅಥವಾ ಇವತ್ತು ಸಂಜೆಯಿಂದ ನಾವು ವಿಶೇಷ ಆಹಾರನ ಕೊಡೋಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಸೊ ಅದಾದ ಮೇಲೆ ಡೈಲಿ ತಾಲೀಮು ಸ್ಟಾರ್ಟ್ ಆಗುತ್ತೆ. ಅದೇ ಹೇಳಿದೆ, ಏನೇನಂದರೆ ಬ್ರ್ಯಾಂಚ್ ಪೌಡರ್ಸು ಬಿಟ್ಟು ರೆಗ್ಯುಲರ್ ಫುಡ್ಡನ್ನು ಬಿಟ್ಟು ಪ್ರೋಟೀನ್ ಆಹಾರವನ್ನು ಏನು ನೀಡ್ಬೋದು ಅನ್ನೋದನ್ನು ನಾವು ಇವತ್ತು ಮೀಟಿಂಗಲ್ಲಿ ಡಿಸೈಡ್ ಮಾಡ್ತೀವಿ.
ಈಗ ಪ್ರತಿ ವರ್ಷ ತಮ್ಮಲ್ಲೇ ಬಂದು ಆನೆಗಳು ತೂಕವನ್ನ ಮಾಡ್ಕೊಂಡು ಹೋಗ್ತದೆ, ಎಷ್ಟು ಖುಷಿ ಇದೆ ಮತ್ತೆ ಹೇಗೆ ಅಂತ ಎಷ್ಟು ವರ್ಷ
ಅದು ಸರ್, ಇದು ನಮಗೆ ತುಂಬ ಸಂತಸದ ಸುದ್ದಿ. ಯಾಕಂದರೆ ಆನೆಗಳು ಬಂದು ಫಸ್ಟು ದಿವಸ ಪ್ಯಾಲೇಸ್ಗೆ ಬರ್ತಾ ಇದ್ದಂಗೆ ಮರು ದಿವಸನೇ ನಮ್ಮ ಹತ್ರ ಬಂದು ತೂಕ ಹಾಕಿಸ್ಕೊಂಡಂದ್ರೆ ನಮಗೊಂಥರ ಮನಸ್ಸಲ್ಲಿ ಏನು ಫೀಲಿಂಗ್ ಅಂದರೆ ನಮ್ಮ ಹತ್ರದಿಂದನೇ Dasara ಸ್ಟಾರ್ಟ್ ಆದಂಗೆ ಇಲ್ಲಿಂದನೇ ಆದಂಗೆ ಅನ್ನಿಸ್ತದೆ ಸರ್. ಇದು ನಮ್ಮ ವೇವ್ರಿಜು ಅರವತ್ತು ವರ್ಷದ ಮೇಲೆ ಆಗೋಗ್ತು ಸರ್, ಅದಕ್ಕಿಂತ ಜಾಸ್ತಿ ಆಗಿದೆ. ಬಟ್ ಯಾವತ್ತಿಂದ ಆನೆ ತೂಕ ಮಾಡೋಕ್ಕೆ ಶುರು ಆಯಿತು ಇಲ್ಲಿಂದನೇ ಸರ್ ಸ್ಟಾರ್ಟ್ ಮಾಡ್ತಿರೋದು. More than thirty thirty five ಇಯರ್ಸಿಂದನೂ ತೂಕ ಮಾಡ್ತಾನೇ ಇದ್ದೀವಿ ಸರ್. ಅದನ್ನು ಪ್ರತಿ ವರ್ಷ ಇದರಲ್ಲಿ ಏನು ಗೊತ್ತಾಗುತ್ತೆ ಅಂದರೆ ನಮಗೆ ಆನೆಗಳದ್ದು ನಿಮಗೆ ಗೊತ್ತಿರೋಂಗೆ ಅದ್ರ ವೆಯ್ಟ್ ನೋಡ್ತೀವಿ, ಮತ್ತು ಇಲ್ಲಿ ಒಳ್ಳೆ ನ್ಯೂಟ್ರಿಷಿಯಸ್ ಫುಡ್ ಎಲ್ಲ ಕೊಟ್ಟು ಅದನ್ನು ಡೈಲಿ ವಾಕಿಂಗಲ್ಲಿ ಹೋಗಿ ಅದಕ್ಕೆ ಪ್ರಾಕ್ಟೀಸ್ ಮಾಡೋದು ಆಗುತ್ತಲ್ಲ ಸರ್, ನಿಮಗೆಲ್ಲ ಗೊತ್ತಿರ್ಬೋದು ಅದು ಮಾಡ್ತಾ ಇರೋದು. ಹೌದು, ನಮ್ಮ ತಂದೆ ಕಾಲದಿಂದನೂ ಮಾಡ್ಕೊಂಡು ಬರ್ತಾ ಇದ್ದೀವಿ ಸರ್. ಇದು ನಾನು ಅದನ್ನು ಮುಂದೆ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾ ಇದ್ದೀವಿ ಸರ್. ನನ್ನ ಹೆಸರು ಗಣೇಶ್ ಪ್ರಸಾದ್ ಅಂತ, ಸಾಯಿರಾಮ್ ವೇಬ್ರಿಡ್ಜ್ ಸರ್ ನಾನು.